ನಮಸ್ಕಾರ ಎಲ್ರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಪಾಠ 6 ವ್ಯವಕಲನ. ವ್ಯವಕಲನ ಸಂಕಲನ ಆಯ್ತಲ್ಲ, ನಾವು ಲಾಸ್ಟ್ ಕ್ಲಾಸಲ್ಲಿ ಸಂಕಲನ ನೋಡಿದ್ವಿ, ಈ ಕ್ಲಾಸಲ್ಲಿ ವ್ಯವಕಲನ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಏನು ಮಾಡಿ, ಒಂದು ವಿಡಿಯೋ ಬರುತ್ತೆ, ಸಬ್ಸ್ಕ್ರೈಬ್ ಚಾನಲ್ನ ಸಬ್ಸ್ಕ್ರೈಬ್ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳಿ. ಏನು ಮಾಡಬೇಕು? ಸಬ್ಸ್ಕ್ರೈಬ್. ಅದೇ ರೀತಿ ಈಗ ನೀವು ಈ ವಿಡಿಯೋ ನೋಡದಿದ್ರೆ ನಿಮ್ಮ ಪೇರೆಂಟ್ಸ್ ಹೇಳಿ ಅವರು ಸಬ್ಸ್ಕ್ರೈಬ್ ಮಾಡಿಕೊಡ್ತಾರೆ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ನಿಮಗೆ ಬೇಗನೆ ಕಾಣುತ್ತೆ, ಅದಕ್ಕೋಸ್ಕರ. ಆಯ್ತಾ? ಪಾಠ 6 ವ್ಯವಕಲನ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ.
ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.
ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ನೆಕ್ಸ್ಟ್ ವಿಡಿಯೋ ನಾವು ಹಾಕಿದ್ದು ನಿಮಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಕಂಪಲ್ಸರಿ ಮಾಡ್ಕೊಳ್ಳಿ. ಸೊ ನಾವು ಲಾಸ್ಟ್ ಕ್ಲಾಸ್ ನೋಡಿದ್ವಿ ಸಂಕಲನ, ನಾವು ಈ ಕ್ಲಾಸ್ ನೋಡ್ತಾ ಇದ್ದೀವಿ ಪಾಠ 6 ವ್ಯವಕಲನ. ವ್ಯವಕಲನ ಅಂದ್ರೆ ಏನು ಅಂತ ಹೇಳ್ತೇನೆ. ಎರಡು ಗೋಲಿ ಇದೆ, ಆಯ್ತಾ? ಈ ಎರಡು ಗೋಲಿಲಿ ಒಂದು ಗೋಲಿ ಕಳೆದೋಗುತ್ತೆ, ಅಂದ್ರೆ ಅದು ಕಳೆದೋಗುತ್ತೆ, ಆಯ್ತಾ? ಎಷ್ಟು ಉಳೀತು? ಒಂದೇ ಉಳೀತಲ್ವಾ? ಮೊದಲೆಷ್ಟಿತ್ತು? ಎರಡು. ಅದರಿಂದ ಒಂದು ಗೋಲಿ ಕಳೆದು ಹೋಯ್ತಿದು, ಅಂದ್ರೆ ಹೋಯ್ತು, ಎಲ್ಲೋ ಹೋಯ್ತು, ಅದು ಸಿಗದೇ ಇಲ್ಲ. ಆದ್ದರಿಂದ ಉಳಿತೆಷ್ಟು? ಒಂದು. ಮೊದಲೆಷ್ಟಿತ್ತು? ಎರಡು. ಆದ್ದರಿಂದ ಎರಡು ಗೋಲಿಗಳಲ್ಲಿ ಒಂದು ಗೋಲಿ ಕಳೆಯಿತು. ಹಾಗೆ ಈ ಪಾಠವನ್ನು ಕಲಿತ ನಂತರ ನೀನು ವಸ್ತುಗಳನ್ನು ಮತ್ತು ಚಿತ್ರಗಳನ್ನು ಬಳಸಿ ಕಳೆಯುವ ಕ್ರಿಯೆ ವ್ಯವಕಲನ ಮಾಡುವೆ, ಆಯ್ತಾ? ವ್ಯವಕಲನ ಅಂದ್ರೆ ಕಳೆಯುವ ಕ್ರಿಯೆ. ಇದೇನಿದು? ಮೈನಸ್ ಚಿಹ್ನೆಯ ಪರಿಚಯ ಹೊಂದುವೆ ಮತ್ತು ಬಳಸುವೆ. ಸಂಕಲನ ಅಂದ್ರೆ ಏನು? ಪ್ಲಸ್. ಇದಕ್ಕೇನಂತಾರೆ? ಸಂಕಲನ, ಆಯ್ತಾ? ನಾವು ಇದು ಮೈನಸ್ ಬರೆದಿದ್ದೀವಿ, ಇದಕ್ಕೇನಂತಾರೆ? ವ್ಯವಕಲನ. ವ್ಯವಕಲನ ಅಂತೀವಲ್ವಾ? ಸೊ ಅಷ್ಟೇ, ಇದನ್ನೇ ಮೈನಸ್ ಚಿಹ್ನೆ ಇರುತ್ತಲ್ಲ, ಇದು ವ್ಯವಕಲನ ಚಿಹ್ನೆ. ಆಯಿತು. ಸೊ ಹಾಗಾದ್ರೆ ಇನ್ನು ಶುರು ಮಾಡೋಣ, ನೋಡೋಣ ಏನೇನಿದೆ ಈ ಪಾಠದಲ್ಲಿ ಅಂತ. ನೋಡಿಲ್ಲಿ, ಎರಡರಲ್ಲಿ ಒಂದನ್ನು ತೆಗೆದರೆ, ನೋಡಿ, ಇಲ್ಲಿ ಗಜರಿಕಾಯಿ ಎಷ್ಟಿವೆ? ಒಂದು, ಎರಡಿವೆ, ಆಯ್ತಾ? ಎರಡು ಗಜರಿಕಾಯಿ ಇವೆ. ಅದರೊಳಗೆ ಏನ್ ಮಾಡುತ್ತೆ? ಒಂದು ಮೊಲ ತಿನ್ನುತ್ತೆ. ತಿಂದ ಮೇಲೆ ಉಳಿತೆಷ್ಟು? ಕೊನೆಗೆ ಒಂದಿಲ್ಲಿ ಉಳಿತು, ಒಂದಿಲ್ಲಿ. ಒಂದು ಮೊಲ ತಿಂತದು, ಅದು ಹೋಯ್ತದು, ಆಯ್ತಾ? ಒಂದು ಹೋಯ್ತು. ತೆಗೆದರೆ ಈ ಮೊಲ ಒಂದು ತಿಂದ್ರೆ ಒಂದೇ ಉಳಿಯುತ್ತೆ. ಅಂದ್ರೆ ಎರಡರಲ್ಲಿ ಒಂದು ಮೊಲ ತಿಂದ್ರೆ ಇದು ಒಂದು ಉಳಿಯುತ್ತೆ, ಆಯ್ತಾ? So 1 minus 1 is equal 2 minus 1 is equal to 1. ನೋಡಿಲ್ಲಿ ಬರಿತೀನಿ ನಾನು, 2 - 1 = 1. ತಿಳಿತಲ್ವಾ? ಅದೇ ರೀತಿ ನೋಡಿ ಇಲ್ಲಿ ಪಕ್ಷಿಗಳು ಎಷ್ಟು ಕುಂತಿವೆ? 1 2 3 4. 4 ಪಕ್ಷಿಗಳಲ್ಲಿ 2 ಪಕ್ಷಿ ಹಾರಿ ಹೋದವು. ಇವು ಮೇಲ್ಗಡೆದ್ದು 2 ಪಕ್ಷಿ ಹಾರಿ ಹೋದವು, ಉಳಿತಷ್ಟು ಕೆಳಗಡೆ 2 ಪಕ್ಷಿಗಳು ಉಳಿದಿತ್ತು. ಮುಗೀತಲ್ವಾ? ಅಷ್ಟೇ. ಅದಾದ್ಮೇಲೆ ನೀವು ಮೀನುಗಳನ್ನ ನೋಡಿರ್ತೀರಿ, ನೀರಲ್ಲಿರ್ತವೆ, ಎಲ್ಲಿ ಹೋಟೆಲ್ಗಳಲ್ಲಿ ಹೋದ್ರೆ ಆ ಕಡೆ ಈ ಕಡೆ ಇರ್ತಾವೆ ನೋಡಿ. 5 ಮೀನುಗಳಿವೆ ಇಲ್ಲಿ, 1 2 3 4 5. 5ರಲ್ಲಿ ಇವು ಎರಡು ಮೀನುಗಳಿವೆ ಅಲ್ಲ, ಇವು ಬೇರೆ ಕಡೆ ಹೋಗ್ತವೆ ನೋಡಿ, ಇವು 2 ಆಯ್ತಾ. 5ರಲ್ಲಿ 2 ತೆಗೆದರೆ 3 ಉಳಿಯುವುದು. 1 2 3. ಸೊ 1 2 3, ಇವು 3 ಮೀನುಗಳು ಒಂದು ಕಡೆ ಇಲ್ಲಿ ಉಳಿಯುತ್ತವೆ, 3 ಉಳಿಯುತ್ತವೆ, ಇಷ್ಟೇ. ಅದಾದ್ಮೇಲೆ ನೋಡಿ ಕೆಳಗಡೆ ದೀಪ ನೋಡಿರ್ತಾರಲ್ಲ, 1 2 3 4 5 6 7 8, 8 ದೀಪ ಇವೆ. ಅದರಲ್ಲಿ 2 ದೀಪನ ಇವಳು ಅಂದ್ರೆ ಇದಕ್ಕೆ ದೇವರಿಗೆ ಅಥವಾ ಆ ಕಡೆ ಈ ಕಡೆ ಹಚ್ತಾಳೆ, 2 ದೀಪ ಆಯ್ತಾ. ಸೊ 8ರಲ್ಲಿ 2 ತೆಗೆದ್ರೆ ಉಳಿತೆಷ್ಟು? 6. ಅಂದ್ರೆ 1 2 3 4 5 6, 6 ದೀಪಗಳು ಉಳಿತಲ್ವಾ. ಸೊ ನಾವಿಲ್ಲಿ ಎಷ್ಟು ಎಣಿಕೆ ಮಾಡಿದ್ದು? 6, ಕರೆಕ್ಟ್ ಅಲ್ವಾ? ಇಷ್ಟೇ, ಮುಗೀತು. ಮುಂದೆ ನೋಡೋಣ. ಕಳೆ ಚಿಹ್ನೆ, ಕಳೆ ಚಿಹ್ನೆ ಹೀಗಿರುತ್ತೆ ನೋಡಿ, ಕಳೆ ಚಿಹ್ನೆ ಈಗಲೇ ಹೇಳ್ಬಿಟ್ಟಿದ್ದೀನಿ, ಮುಗೀತು. ಈ ಚಿತ್ರಗಳನ್ನು ಗಮನಿಸಿ. 4 ಬಲೂನುಗಳಲ್ಲಿ ಒಂದು ಬಲೂನು ಒಡೆದು ಹೋಯಿತು, ಉಳಿದ ಬಲೂನುಗಳೆಷ್ಟು? ಆಯ್ತಾ ನೋಡಿ, 1 2 3 4 ಇವೆ. ಅದರಲ್ಲಿ ಒಂದು ಬಲೂನ್ ನೋಡಿದು ಒಡೆದು ಬಿಂತ ನೋಡಿ, ಇಲ್ಲಿ ಒಡೆದು ಬಿತ್ತ. 1 2 3, 3 ಉಳಿತಲ್ವಾ, ಒಂದು ಹೋದ್ರೆ. ಅದೇ ರೀತಿ ನೋಡಲ್ಲಿ 4ರಲ್ಲಿ 1 ಒಡೆದು ಹೋದರೆ 3 ಉಳಿಯಿತು. ಅದನ್ನ ನಾವು ಯಾವ ರೀತಿ ಬರಿತೀವಿ, ಇದನ್ನು ಯಾವ ರೀತಿ ಬರೆಯುತ್ತೇವೆ ನಾವು ನೋಡಿಲ್ಲಿ ನೋಡಿ. ಮೊದಲೆಷ್ಟಿತ್ತು? 4 ಇತ್ತು. ಎಷ್ಟು ಒಡೆದೋಯ್ತು? -1 ಒಡೆದೋದದ್ದು ಇಲ್ಲಿ. ಇನ್ನು ಉಳಿತೆಷ್ಟು? 4ರೊಳಗೆ 1 ಒಡೆದದ್ದನ್ನ ತೆಗಿಬೇಕಲ್ವಾ? 4 - 1 3, ತಿಳಿತಲ್ವಾ? ಸೊ ಅದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 4 - 1 = 3. ಇಲ್ಲಿ ಉಪಯೋಗಿಸಿರುವ ಮೈನಸ್ ಅಥವಾ ವ್ಯವಕಲನ ಚಿಹ್ನೆ, ಇದನ್ನ ನೋಡಿ ವ್ಯವಕಲನ ಚಿಹ್ನೆ ಅಂತಾರೆ ಇದನ್ನ. ವ್ಯವಕಲನ ಅಂದ್ರೆ ಹಿಂಗೊಂದು ಅಡ್ಡಗೆರೆ ಚಿಕ್ಕದೆಳಿಬೇಕು, ಚಿಹ್ನೆ ಗಮನಿಸು. ವ್ಯವಕಲನ ಈ ಚಿಹ್ನೆಯ ಅರ್ಥ ಕಳೆ ಎಂದು.
ಈಗಾಗಲೇ ಇದು ಸಮ ಅಲ್ವಾ ಎಂದು ತಿಳಿದಿವೆ. ನೋಡಿ, ಇಲ್ಲಿ ಸಮದಲ್ಲಿ ಎರಡು ಇರ್ತವೆ, ಆದ್ರೆ ವ್ಯವಕಲನದಲ್ಲಿ ಒಂದೇ ಇರುತ್ತೆ. ಇಷ್ಟೇ ತಿಳ್ಕೊಳ್ಬೇಕು. ಇಲ್ಲಿ ಎರಡು ಇರುತ್ತೆ, ಇಲ್ಲಿ ಒಂದಿರುತ್ತೆ ಅಷ್ಟೇ, ಆಯ್ತಾ? ಹೇಳುತ್ತಾ ಬರೆ. ಏನಿದು? ವ್ಯವಕಲನ ಚಿಹ್ನೆ, ವ್ಯವಕಲನ ಚಿಹ್ನೆ. ಸೊ ಹೀಗೆ ಅನ್ಕೊಂಡು ಅಥವಾ ಕಳೆ ಎಂದು ಹೇಳುತ್ತಾ ತಿದ್ದಿ ಬರೀರಿ. ಅದಕ್ಕೆ ವ್ಯವಕಲನ ಚಿಹ್ನೆನೂ ಅಂತಾರೆ ಅಥವಾ ಕಳೆ ಚಿಹ್ನೆನೂ ಅಂತಾರೆ, ನೆಗೆಟಿವ್ ಚಿಹ್ನೆ. ಉದಾಹರಣೆಯಂತೆ ಕೂಡಿಸು ಚಿಹ್ನೆಗೆ ಚೌಕವನ್ನು, ಸಮ ಚಿಹ್ನೆಗೆ ತ್ರಿಭುಜವನ್ನು, ಕಳೆ ಚಿಹ್ನೆಗೆ ವೃತ್ತ ಹಾಕು. ಮೊದಲು ನಾವೇನ್ ಮಾಡೋಣ, ಎಲ್ಲ ಕೂಡಿಸು ಚಿಹ್ನೆಗೆ, ಆಯ್ತಾ, ಕಳೆ ಚಿಹ್ನೆಗೆ ಸರ್ಕಲ್ ಹಾಕಬೇಕು, ಕೂಡಿಸೋ ಚಿಹ್ನೆಗೆ ಚೌಕ ಹಾಕಬೇಕು. ನಾವೇನ್ ಮಾಡೋಣ, ಎಲ್ಲ ಕೂಡಿಸೋ ಚಿಹ್ನೆಗೆ ಚೌಕ ಹಾಕೋಣ ಮೊದಲು. ನೋಡಿ, ಅದಾದ್ಮೇಲೆ ಕಳೆ ಚಿಹ್ನೆಗೆ ಏನ್ ಹಾಕಬೇಕು, ವೃತ್ತ ಹಾಕಬೇಕು. ಅದಾದ್ಮೇಲೆ ಏನ್ ಹಾಕಬೇಕು, ಸಮ ಚಿಹ್ನೆಗೆ ತ್ರಿಭುಜ. ಮುಗೀತಲ್ವಾ? ಸೊ ಇವೆಲ್ಲ ಚಿತ್ರಗಳು ನೋಡಿ, ಆಯ್ತಾ? ಸೊ ಮುಂದೆ ನೋಡೋಣ. ಕಳೆ ಏನೇನಿದೆ ಇಲ್ಲಿ. ಓಕೆ ನೋಡಿ, 1 2 3 4 5 6 7 8 9. 9ರಲ್ಲಿ ಎಷ್ಟು? 2, 2 ಉರುಳಿದವು. 1 2 2 ಆಯ್ತಾ? 9 ಮೈನಸ್ 2 ಎಷ್ಟು? 7 ಆಯ್ತಾ? ಅದೇ ರೀತಿ ನೀವೇನ್ ಮಾಡ್ತೀರಾ, 9 ಕಳೆ ಚಿಹ್ನೆ 2 ಎಷ್ಟಾಯ್ತು? 7 ಅಲ್ವಾ? ಕರೆಕ್ಟ್ ಅಲ್ವಾ? ಸೊ ಅಷ್ಟೇ ಸಿಂಪಲ್ ಇದೆ ನೋಡಿ. ಬೇಕಾದರೆ ನೀವು ಎಲೆಗಳನ್ನು ಎಣಿಸಿ ನೋಡಿ. ಇಲ್ಲಿ ಎಲೆಗಳೆಷ್ಟಿವೆ? 1 2 3 4 5 6 7 ಆಯ್ತಲ್ವಾ? ಅದಾದ್ಮೇಲೆ ನೋಡಿ ಇಲ್ಲಿ 1 2 3 4 5 6 7 8 8 ಇವೆ ಅಲ್ವಾ ಇವು? 8. ಎಷ್ಟು ಉರುಳಿದವ ಕೆಳಗಡೆ? 1 2 1 ಇದು 2. ಹಾಗಾದ್ರೆ 8ರಲ್ಲಿ 2 ಕಳೆದ್ರೆ ಎಷ್ಟು? 6. ಅಂದ್ರೆ ಟೋಟಲ್ ನೀವು 8 ಬೆರಳು ತಗೊಳ್ಳಿ. 8 ಬೆರಳುಗಳಲ್ಲಿ 2 ಬೆರಳು ಮತ್ತೆ ಮಡಿಚಿ ಎಷ್ಟು ಉಳಿತು? 6. 1 2 3 4 5 6. 6 ಉಳಿತಲ್ವಾ? ಸೊ ಇಲ್ಲಿ ನಮ್ಗೆ ಉತ್ತರ ಅದೇ ಆಗಿದೆ ಅಲ್ವಾ? ಆಯ್ತು, ಮುಂದೆ ನೋಡಿ, ಬಳೆಗಳು ಎಷ್ಟಿವೆ? 1 2 3 4, 1 2 3, ಅಂದರೆ 7 ಬಳೆಗಳಿವೆ. ಟೋಟಲು 7 ಬಳೆಗಳಿವೆ. ಇವಳು ಎಷ್ಟು ತಗೊಂಡಿದ್ದಾಳೆ ಹೊರಗೆ? 1 2 3 4, 4 ಬಳೆಗಳನ್ನು ಹೊರಗೆ ತಗೊಂಡಿದ್ದಾಳೆ. ಇಲ್ಲಿ 7 ಇವೆ. 7ರಲ್ಲಿ ಇವಳು 4 ಹೊರಗೆ ತಗೊಂಡಳು. 7 ಮೈನಸ್ 4 ಆಯಿತು. ಉಳಿತೆಷ್ಟು? 1 2 3. ಅಂದರೆ ಹಸಿರು ಬಳೆಗಳು 4 ಇತ್ತು, 4ಕ್ಕೆ 4 ಹೊರಗೆ ತಗೊಂಡಳು. ಉಳಿತಷ್ಟು? ಕೆಂಪು ಬಳೆಗಳು 3 ಇದ್ದವು, ಕೆಂಪು ಬಳೆಗಳು 3 ಅಷ್ಟೇ ಇಲ್ಲಿ ಉಳಿದಿವೆ. ಹಾಗಾದ್ರೆ 7 ಮೈನಸ್ 4 is equal to 3. ಅಂದ್ರೆ 7ರಲ್ಲಿ 4 ಕಳೆದಾಗ 3 ಉಳಿಯುತ್ತದೆ. 7ರಲ್ಲಿ 7 ಕಳೆ 4 ಸಮ 3 ಆಯ್ತಲ್ವಾ? ಇದು ಈಸಿ ಇದೆ ನೋಡಿ. ಆಪಲ್ ಎಷ್ಟಿದೆ? 1 2 3 4 5 6 7. 7ನ್ನು ಇಲ್ಲಿ ಬರೆ. 7ರಲ್ಲಿ ಮತ್ತೆ ಕಳೆ ಚಿಹ್ನೆ ಬರ್ಕೊಳ್ಳಿ. ಕಳೆ ಚಿಹ್ನೆ ಎಷ್ಟು? 1 2 3, 3 ಬರ್ಕೊಳ್ಳಿ. 7ರಲ್ಲಿ 3 ಹೋದರೆ ಉಳಿತೆಷ್ಟು? 1 2 3 4, 4. ನೀವು ಇವುಗಳನ್ನು ನಿಮ್ಮ ಬೆರಳುಗಳ ಮೇಲೆ ಮಾಡಿ ನೋಡಿ. ಮೊದಲೇನು ಮಾಡಬೇಕು? 7 ಬೆರಳು ತಗೊಳ್ಬೇಕು. ಅದರಲ್ಲಿ ಎಷ್ಟು ಬೆರಳು ಮಡಿಸ್ಬೇಕು? 3 ಬೆರಳು ಮಡಿಸಿದ್ರೆ 4 ಉಳಿಯುತ್ತೆ. ಆಯ್ತು, ಅಷ್ಟೇ. ನೋಡಿ ಇಲ್ಲಿ ಎಷ್ಟು ಅಂಗಿಗಳಿವೆ, ಅವುಗಳಲ್ಲಿ ಹೂವಿನ ಚಿತ್ರವಿರುವ ಅಂಗಿಗಳನ್ನು ತೆಗೆದರೆ ಉಳಿಯುವ ಅಂಗಿಗಳು ಎಷ್ಟು? ಆಯ್ತಾ ನೋಡ್ರಿ, 1 2 3 4 5 6 7. 7 ಅಂಗಿ ಆಯ್ತಾ? 7, ಸರಿ, 7 7 ಅಂಗಿ ಆಯ್ತು. ಇವಾಗ ಇದರಲ್ಲಿ ಅವರೇನು ಹೇಳಿದ್ದಾರೆ? ಉಳಿಯುವ ಹೂವಿನ ಚಿತ್ರವಿರುವ ಅಂಗಿಗಳು ಎಷ್ಟಿವೆ? 1 2 3, 3 ಅಂಗಿಗಳಿದೆ ಅಲ್ವಾ ಹೂವಿನ. ಟೋಟಲ್ ಎಷ್ಟಿದೆ? 7. ಅದರಲ್ಲಿ ಹೂವಿನ ಅಂಗಿಗಳು ಮಾತ್ರ 1 2 3, 3 ಇದೆ ಅಲ್ವಾ? 3. ಅದಾದ್ಮೇಲೆ 7 ಕಳೆ 3 ಸಮ 4. 7 ಮೈನಸ್ 3 is equal to 4. 7 minus 3 is equal to 4. ಅಂದರೆ ಉಳಿದ ಶರ್ಟ್ಗಳೆಷ್ಟು? ಹೂಗಳಿಲ್ಲದ್ದು 1 2 3 4, ಇವು 4 ಇಲ್ಲೇ ಆಯ್ತಾ? ನಾವು ಯಾವುದನ್ನ ಕಳೆದಿದ್ದೀವಿ? ಇವು ಹೂವಿನ ಶರ್ಟ್ಗಳನ್ನ 3. ಇಷ್ಟಿರುತ್ತೆ ನೋಡಿ, ಎಷ್ಟು ಉಳಿದವು. ಇನ್ನು ನೋಡೋಣ ಮುಂದೆ.
ಮುಂದಿಂದ ಏನಿದೆ ಚಿತ್ರ, ಎಷ್ಟು ಉಳಿದವು? ಓಕೆ, ನೋಡೋಣ ಎಷ್ಟು ಉಳಿದವು. ಇಲ್ಲಿದೆ ನೋಡಿ. ಅದೇ ರೀತಿ ನೀವು ನೋಡಿರ್ಬಹುದು, ಇಲ್ಲಿ ಮೊದಲನೇ ಚಿತ್ರದಲ್ಲಿ ಎಷ್ಟು ಪಕ್ಷಿಗಳಿವೆ? 1 2 3, 3 ಇವೆ ಅಲ್ವಾ? ಇಲ್ಲಿ 3 ಬರ್ಕೊಂಡ್ರಿ, ಆಯ್ತಾ? ಈ 3 ಪಕ್ಷಿಗಳಲ್ಲಿ ಒಂದು ಪಕ್ಷಿ ಹಾರಿ ಹೋಯ್ತು ನೋಡ್ರಿ, ಅದು ಹೋಯ್ತದು. 3 ಮೈನಸ್ 1, ಒಂದು ಪಕ್ಷಿ ಹಾರಿ ಹೋಯ್ತು ಅಂದ್ರೆ 3 ಮೈನಸ್ 1 is equal to 2. ಇಲ್ಲೆಷ್ಟು ಉಳಿತು? 1 2, ಒಂದು ಹಾರಿ ಹೋಯ್ತಲ್ಲ, ಸೊ ಉಳಿತೆಷ್ಟು? 1 2, 2 ಬರ್ದು ಬಿಡಿ, ಮುಗೀತು ಅಷ್ಟೇ. ಅದಾದ್ಮೇಲೆ ಕೆಳಗಡೆ ನೋಡಿ ಎಷ್ಟಿದೆ, ಈಗ 2, ಒಂದು ಹಾರಿ ಹೋಯ್ತಲ್ಲ, ಅದರಲ್ಲಿ ಮತ್ತೆ 1 2 ಉಳಿತು, 1 2, 2 ಉಳಿತಲ್ವಾ, 2 ಬರ್ಕೊಳ್ಳಿ. ಎಷ್ಟಿದು? 1 2, 2 ಬರ್ಕೊಳ್ಳಿ. ಅದಾದ್ಮೇಲೆ ಆ ಎರಡರೊಳಗೆ ಮತ್ತೊಂದು ಹಾರಿ ಹೋಯ್ತು ನೋಡ್ರಿ, ಮತ್ತೊಂದು ಹೋಯ್ತು ಅದ್ರೊಳಗೆ. ಸೊ 2 ಮೈನಸ್ ಮತ್ತೊಂದು ಹಾರಿ ಹೋಗಿದ್ದಿದ್ದು 1, 2 ಮೈನಸ್ 1 ಅಥವಾ 2 ಕಳೆ 1 ಸಮ 1, ಅಂದ್ರೆ 2 ಮೈನಸ್ 1 is equal to 1 ಅಲ್ವಾ? ಒಂದೇ ಪಕ್ಷಿ ಉಳಿತು ನೋಡ್ರಿ ಕೊನೆಗೆ. ಅದಾದ ನಂತರ ನೋಡಿ, ಅದು ಮತ್ತೆ ನಿಲ್ಲಲ್ಲ, ಅವು 2 ಹೋದ್ವು ಅಂದ್ರು ಇದು ನಿಲ್ಲಲ್ಲ. ಸೊ ಒಂದು ಪಕ್ಷಿ ಉಳಿತು, ಒಂದು ಬರ್ಕೊಳ್ಳಿ, ಅದರಲ್ಲಿ ಮೈನಸ್ ಕಳೆ, ಅದು ಪಕ್ಷಿ ಹಾರಿ ಹೋಯ್ತು, ಮೈನಸ್ 1 is equal to ಎಷ್ಟು? 0 ಉಳಿತು. ಇಲ್ಲಿ ಯಾವುದು ಪಕ್ಷಿನೇ ಇಲ್ಲಲ್ಲ. ಪಕ್ಷಿ ಇಲ್ಲ ಅಂದ್ರೆ ಏನ್ ಬರಿತೀಯ? ಇಲ್ಲ ಅನ್ನೋದಕ್ಕೆ ಏನ್ ಸಿಂಬಲ್ ಇದೆ? ಸಂಕೇತ 0 ಇದೆ ಅಲ್ವಾ? ಯಾವುದೂ ಇಲ್ಲ ಅಥವಾ ಯಾರೂ ಇಲ್ಲ ಅನ್ನೋದಕ್ಕೆ ಏನ್ ಬರಿತೀವಿ? 0ನ ಬರಿತೀವಲ್ವಾ? 0 ಬರೆದ್ವಿ. ಅದೇ ರೀತಿ ನಾನು ನಿಮ್ಗೆ ಮತ್ತೆ ಇನ್ನೊಂದು ಹೇಳ್ತೀನಿ, ಯಾವ ಸಂಖ್ಯೆಯಿಂದ ಅದೇ ಸಂಖ್ಯೆಯನ್ನು ಅಂದ್ರೆ 2 ಮೈನಸ್ 2 is equal to 0 ಬರುತ್ತೆ. ಯಾವ ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಕಳೆದಾಗ ಅಥವಾ ಯಾವ ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಕಳೆದಾಗ ಉತ್ತರವು 0 ಆಗಿರುತ್ತದೆ. 3 ಮೈನಸ್ 3 is equal to 0, 4 minus 4 is equal to 0, 5 minus 5 is equal to 0. So ಈ ರೀತಿ ಆಯ್ತಲ್ಲ, ತಿಳಿತಲ್ವಾ? ಇದು ಈಕ್ವಲ್ ಟು ಅಷ್ಟೇ. ಮತ್ತೆ ಇದೆ ನೋಡಿ, ಕಳೆ, ಯಾವುದರನ್ನು ಯಾವುದರಲ್ಲಿ ಕಳೆಯಬೇಕು ಆಯ್ತಾ? ನೋಡಿ, 1 2 3 4 5, 5 ಹೂಗಳಿವೆ. ಇಲ್ಲಿ 5 ಬರ್ಕೊಂಡ್ರ, 5 ಬರ್ಕೊಂಡ್ರ. ಅದಾದ್ಮೇಲೆ ಇವಳು ಏನ್ ಮಾಡ್ತಾಳೆ? 2 ಹೂವನ್ನ ತೆಗಿತಾಳೆ, 1 2 2 ಆಯ್ತಾ? ಸೊ ನಾವೇನ್ ಮಾಡೋಣ ಇವಾಗ, 5 ಕಳೆ, ಅವಳು ಎಷ್ಟು ಕೀಳಿದಳು? 2 ಹೂಗಳನ್ನ ಕೀಳ್ತಾಳಲ್ವಾ? ಸೊ 5 ಮೈನಸ್ 2 ಈಕ್ವಲ್ ಟು 3 ಬಂತು ನೋಡಿ. 1 2 3. ಇಲ್ಲಿದ್ದದ್ದು 1 2, ಈ 2 ಹೂಗಳನ್ನ ಇವಳು ತಗೊಂಡು ಹೋದಳು ಅವತ್ನ, ಇದು ಹೋಯ್ತು ಇಲ್ಲಿಂದ, ಉಳಿತಷ್ಟು 3. ಅದೇ ರೀತಿ 5 ಮೈನಸ್ 2 is equal to 3 ಆಗುತ್ತೆ. ಮುಂದೆ ನೋಡಿ, ಅದೇ ಇದೆ. ಐದು ಹೂಗಳಲ್ಲಿ 2 ಹೂಗಳನ್ನು ತೆಗೆದಿದೆ ಅಂದರೆ 5 - 2 = 3 ಉಳಿಯುತ್ತದೆ. ತಿಳಿತಾ? ಸೊ ಮತ್ತೆ ಇಲ್ಲಿ ಇದೆ ನೋಡಿ, 1 2 3 3 ಇದೆ ಆಯ್ತಾ. ಮೈನಸ್ ಮೈನಸ್ ಇಲ್ಲಿ ಯಾವುದು ಇವು 3 ಹೇಗಿದೆಯಲ್ಲ ಹಾಗೆ ಇದೆ. ಅಂದ್ರೆ ಇಲ್ಲಿ ಯಾವುದು ಹೋಗಿಲ್ಲ ಅಂದ್ರೆ 0, ಅಂದ್ರೆ 0 ಹೋಯ್ತಿದ್ರಿಂದ 0 ಹೋಯ್ತಂದ್ರೆ ಎಷ್ಟು? 3 - 0, 3 - 0 = 3. ಯಾಕಂದ್ರೆ ಯಾವುದೇ ಸಂಖ್ಯೆಯಲ್ಲಿ 0ಯನ್ನು ಕಳೆದಾಗ ಉತ್ತರವು ಅದೇ ಸಂಖ್ಯೆ ಆಗಿರುತ್ತದೆ. ಅಂದ್ರೆ ಇಲ್ಲಿ ನೋಡಿ, 4 - 0 = 4, 5 - 0 = 5. ಯಾಕಂದ್ರೆ ಇಲ್ಲಿ 3 ಹೂವು ಹೇಗಿತ್ತಲ್ಲ ಹಾಗೇ ಇದೆ, ಇದೇ ಹೂಗಳು ಇಲ್ಲೇ ಇದೆ, ಮುಗೀತು, ಉತ್ತರ ಅಲ್ಲೇ ಇರುತ್ತೆ. ತಿಳಿತಲ್ವಾ ನಿಮಗೆ? ಇದು ತುಂಬಾ ಈಸಿ ಇದೆ ಆಯ್ತಾ. ಸೊ ಇದು ವ್ಯವಕಲನ ಅಂತೇವೆ ಆಯ್ತಾ, ಅಥವಾ ಕಳೆಯುವ ಕ್ರಿಯೆ. ಅದಾದ್ಮೇಲೆ ನೋಡಿ ಇಲ್ಲಿ ಕೊನೆಗೆ ಅದನ್ನೇ ಹೇಳಿದ್ದಾನೆ, ಮೂರು ಹೂಗಳಲ್ಲಿ ಯಾವುದೇ ಹೂಗಳನ್ನು ತೆಗಿಲಿಲ್ಲ ಅಂದ್ರೆ 3 - 0 = 3 ಉತ್ತರ ಆಗಿರುತ್ತದೆ. ಮುಂದೆ ನೋಡಿ ಮತ್ತೆ ಕಳೆಯುವುದಿದೆ, ಕಳೆ ಅಂತ ಹೇಳಿದಾರಲ್ಲ ನೋಡಿ. ಹಂಸಗಳೆಷ್ಟಿವೆ? 1 2 3 4 5 ಇವೆ. 5 ಬರ್ಕೊಂಡ್ರ? ಅದಾದ್ಮೇಲೆ ಮೈನಸ್, ಇವು ಹೇಗಿತ್ತೋ 1 2 3 4 5, 5ಕ್ಕೆ 5 ಇವೆ ಅಲ್ಲಿ. ಹಾಗಾದ್ರೆ ಇಲ್ಲಿ ಯಾವುದು ಒಂದು ಹೊರಗೆ ಹೋಗ್ಲಿಲ್ಲ ಅಂದ್ರೆ, ಸಾರಿ. ಸೊ ನಾವು ಇಲ್ಲಿ ಯಾವುದೂ ಹೊರಗೆ ಹೋಗ್ಲಿಲ್ಲ ಅಂದ್ರೆ 0 ಆಯ್ತಾ. ಇವು 5 ಹೇಗಿವೆಯೋ ಹಾಗೇ ಇವೆ, is equal to 5 ಅಲ್ವಾ. ಅದೇ ರೀತಿ ಕೊಳದಲ್ಲಿ ಬಾತುಕೋಳಿಗಳಿವೆ, ಅವುಗಳಲ್ಲಿ ಯಾವುದೂ ದೂರ ಸರಿಯಲಿಲ್ಲ, ಅವು ಹೇಗಿದ್ವೋ ಹಾಗೇ ಇವೆ. ಇಲ್ಲೂ 5 ಇವೆ, ಇಲ್ಲೂ 5 ಉಳಿದು 5 ಆಯ್ತಾ. 5ರಲ್ಲಿ ಯಾವುದೂ ಹೊರಗೆ ಹೋಗಲಿಲ್ಲ ಅಥವಾ ದೂರ ಸರಿಲಿಲ್ಲ. ಕೊಳದಲ್ಲಿರುವ ಬಾತುಕೋಳಿಗಳು 5 - 0 = 5, ಉತ್ತರ 5 ಆಗಿರುತ್ತದೆ. ಪ್ರತಿ ಗುಂಪಿನಲ್ಲಿ ಬಣ್ಣ ಹಾಕಿದವುಗಳನ್ನು ಹೊರತುಪಡಿಸಿ ಉಳಿದವು ಎಷ್ಟು ಬರೆ. ಉದಾಹರಣೆಗೆ ಬಣ್ಣ ಹಾಕಿನೂ ಹೊರಗೆ ತೆಗೆದಿದ್ದೀನಿ ಅಂದ್ರೆ ಇನ್ನು ಎಷ್ಟು ಬಣ್ಣ ಹಾಕಬೇಕಿವೆ ಅನ್ನೋದನ್ನ ಅವರಿಗೆ ಲೆಕ್ಕ ಕೊಡಬೇಕಾಗಿದೆ. 1 2 3 4 5, 5 ಬರ್ಕೊಂಡ್ರೆ ಟೋಟಲ್ ಎನ್ಸಿ. ಬಣ್ಣ ಹಾಕಿನೂ ಎಷ್ಟಿವೆ? 1 2, 2 ಬರ್ಕೊಂಡ್ರ 5 - 2 = 3, ಉತ್ತರ 3 ಬಂದಿದೆ. ಉದಾಹರಣೆ ಕೆಳಗಡೆ ನೋಡಿ, ಹೂಗಳೆಷ್ಟಿವೆ?
1 2 1 2 3 4 5 6 ಇವೆ. 6 ಬರ್ಕೊಂಡ್ರ? 6ರಲ್ಲಿ ಬಣ್ಣ ಎಷ್ಟಕ್ಕೆ ಹಾಕಿದ್ದಾರೆ? 1 2 3, 3ಗೆ ಬಣ್ಣ ಹಾಕಿದ್ದಾರೆ. ಹಾಗಾದ್ರೆ 6 - 3 = ಎಷ್ಟಾಗುತ್ತೆ? 3. ಸೊ ನೀವೇನ್ ಮಾಡಿ, 6 ಬೆರಳುಗಳನ್ನ ಹೀಗೆ ಕಡ ಮಾಡಿ, 6 ಬೆರಳದಲ್ಲಿ 3 ಬೆರಳುಗಳನ್ನ ಮಡಿಕೆ ಹಾಕಿ, ಯಾವ್ದಾದ್ರು 3 ಉಳಿತೆಷ್ಟು? 3 ಉಳಿಯುತ್ತೆ. ಆಯ್ತಾ? ಅದಾದ್ಮೇಲೆ ನೋಡಿ, ಬಾಲ್ಗಳೆಷ್ಟಿವೆ? 1 2 3 4 5 6 7. 7 ಬಾಲ್ ಬರ್ಕೊಂಡ್ರ? ಅದರಲ್ಲಿ ಬಣ್ಣ ಹಾಕಿದ ಬಾಲ್ ಎಷ್ಟಿದೆ? 1 2 3. 3 ಬಣ್ಣ ಹಾಕಿದ ಬಾಲ್ ಇದೆ ಅಲ್ವಾ? 7 - 3 4. ಇಷ್ಟೇ. ಆಯ್ತಾ? ಮುಂದೆ ನೋಡಿ, ನಕ್ಷತ್ರ ಇದೆ. ನಕ್ಷತ್ರ ಎಷ್ಟಿವೆ? 1 2 3 4 5 6 7 8. 8 ಇವೆ ಅಲ್ವಾ? ಅದಾದ್ಮೇಲೆ ಬಣ್ಣ ಹಾಕಿದ್ದು ಎಷ್ಟಿವೆ? 1 2 3 4 5. 5 ಇವೆ ಅಲ್ವಾ? 5. ಸರಿ, 8 - 5 ಎಷ್ಟಾಯ್ತು? 3. 8ರಲ್ಲಿ 5 ಹೋದ್ರೆ 3 ಉಳಿಯುತ್ತೆ. ಮುಂದೆ ನೋಡಿ, ಎಲೆಗಳಿವೆ. ಎಲೆಗಳು ಎಷ್ಟಿವೆ? ಎಲೆಗಳು ಎಷ್ಟಿವೆ ನೋಡಿ ಎಣಿಸಿ. 1 2 3 4 5 6 7 8 9. 9 ಇವೆ ಅಲ್ವಾ? ಅದರಲ್ಲಿ ಬಣ್ಣ ಹಾಕಿರುವ ಎಷ್ಟಿವೆ? 1 2 3 4 5 6. 6 ಬರ್ಕೊಳ್ಳಿ. 9 - 6 3. 9 - 6 = 3. ಅಥವಾ 9 ಕಳೆ ಸಂಕೇತ 6, ಸಮ ಸಂಕೇತ 3. ಹೀಗೆ ಕನ್ನಡದಲ್ಲಿ ಹೇಳ್ತೀವಿ. ಅದಕ್ಕೋಸ್ಕರ 9 - 6, 9 - 6 = 3 ಅಂತ ಹೇಳ್ಬೋದು ನಾವು. ತಿಳಿತಲ್ವಾ? ಸೊ ಅದಾದ್ಮೇಲೆ ಇಲ್ಲಿ ನೋಡಿ, 1 2 3 4 5 ಇವೆ. 5 ಬರ್ಕೊಂಡ್ರ? 5ರಲ್ಲಿ ಯಾವುದಕ್ಕೂ ಬಣ್ಣ ಹಚ್ಚಿಲ್ಲ, ಹಾಗಾದ್ರೆ 0. 5 - 0 5. ಇಷ್ಟೇ. ತಿಳಿತಲ್ವಾ? ಯಾಕಂದ್ರೆ ಅವ್ರೇನ್ ಹೇಳಿದಾರೆ, ಬಣ್ಣ ಹಾಕಿದ್ದನ್ನ ಮಾತ್ರ ಹೊರಗಡೆ ತೆಗೆ. ಇಲ್ಲಿ ಯಾವುದಕ್ಕೂ ಬಣ್ಣ ಹಾಕಿಲ್ಲ, ಯಾವುದು ಇಲ್ಲ ಅಂತ ಅದರ ಅರ್ಥ 0. ತಿಳಿತಲ್ವಾ? ನೋಡಿ, ಇವಾಗ ಮತ್ತೆ ಬಂತು ವ್ಯವಕಲನ ಮಾಡು. ವ್ಯವಕಲನ ಮಾಡು ಅಂತ ಇದೆ ಅಲ್ವಾ? ಸೊ ನಾವೇನ್ ಮಾಡ್ಬೇಕು ಇವಾಗ? ವ್ಯವಕಲನ. 3ರಲ್ಲಿ 1 ಹೋದ್ರೆ ಎಷ್ಟು? 3 - 1 = 2. 7 - 1 = 6. ನೀವು ಬೆರಳುಗಳ ಮೇಲೆ ಮಾಡಿ ನೋಡಿ, ಆಯ್ತಾ? 6 - 4 2, 8 - 8 0. ಯಾವ ಸಂಖ್ಯೆಯಲ್ಲಿ ಅದೇ ಸಂಖ್ಯೆಯನ್ನ ಕಳೆದಾಗ ಉತ್ತರವು 0 ಆಗಿರುತ್ತದೆ. ಇದಕ್ಕೆ ಉದಾಹರಣೆ ನೋಡಿ ಮತ್ತೊಂದು ಕೊಡ್ತೀನಿ. 7 - ಸರಿ, 4 - 4 = 0 ಅಥವಾ 3 - 3 = 0. ತಿಳಿತಲ್ವಾ? ಆಮೇಲೆ 7 - 0 = 7. ಯಾವ ಸಂಖ್ಯೆಯಲ್ಲಿ ಸೊನ್ನೆಯನ್ನು ಕಳೆದಾಗ ಉತ್ತರವು ಅದೇ ಸಂಖ್ಯೆ, ಯಾವ ಸಂಖ್ಯೆಯಿಂದ ಕಳೆದಿರ್ತಾರಲ್ಲ ಅದೇ ಸಂಖ್ಯೆ ಉಳಿದಿರುತ್ತದೆ. ವ್ಯವಕಲನ ಮಾಡು, ಹೀಗೆ ಬರ್ಕೊಳ್ಬೇಕು ನೋಡಿ, ಒಂದು ಮೇಲ್ಗಡೆ ಒಂದು ಕೆಳಗಡೆ. 6 ಮೈನಸ್, ಇದನ್ನ ಮೊದಲು ಹೇಗೆ ಓದಬೇಕು? 6 - 1 ಆಯ್ತಾ? ನೀವು ಒಂದ್ಸಲ ಓದಿ. 6 - 1, 6 - 1 ಎಷ್ಟು? 6 - 1 = 5. 5 ಇಲ್ಲಿ ನೋಡಿ ನಾನು ಓದ್ತೀನಿ ಇನ್ನು. 5 - 2 = 3, 6 - 3 = 3, 4 - 0 = 4, ನಾಲ್ಕರಾಗ 0 ಹೋದ್ರೆ 4 ಉಳಿಯುತ್ತೆ. ಅದಾದ್ಮೇಲೆ ನೋಡಿ 7 - 1 6, 6 - 6 0, 6ರಲ್ಲಿ 6 ಹೋದರೆ 0. ಯಾವುದರಲ್ಲಿ ಯಾವ ಸಂಖ್ಯೆ ಅಂದರೆ ಯಾವುದೋ ಒಂದು ಸಂಖ್ಯೆಯಲ್ಲಿ ಮತ್ತೆ ಅದೇ ಸಂಖ್ಯೆಯನ್ನು ಕಳೆದಾಗ 0 ಆಗಿರುತ್ತದೆ ಉತ್ತರವು. 9 - 4 5, 8 - 3 5, ತಿಳಿತಲ್ವಾ? 3 - 3 0. ನೋಡಿ ಇದು ಮತ್ತು ಇದು ಅಂದರೆ 3ರಲ್ಲಿ 3 ಕಳೆದಿದ್ದಾರೆ, ಇಲ್ಲಿ 6ರಲ್ಲಿ 6 ಕಳೆದಿದ್ದಾರೆ, ಉತ್ತರ 0 ಆಗಿದೆ. ತಿಳಿತಲ್ವಾ? ಸೊ ಈ ರೀತಿ ಇದನ್ನ ಬಿಡಿಸ್ಬೇಕು. 5 - 4 1, 6 - 0 ಎಷ್ಟು? 6, ಯಾಕಂದ್ರೆ 6ರಲ್ಲಿ 0 ಹೋದರೆ 6 ಉಳಿಯೋದು. 9 - 1 ಎಷ್ಟು? 8. ತಿಳಿತಲ್ವಾ? ಸೊ ಅದೇ ರೀತಿ ಮುಂದೆ ನೋಡ್ಕೊಂಡು ಹೋಗೋಣ. ಇದೇನಿದೆ? ಮಾದರಿಯಂತೆ ಗೆರೆ ಎಳೆದು ಹೊಂದಿಸು. ಆಯ್ತಾ? ಈಗೇನ್ ಮಾಡಬೇಕು? ಈ ಕಡೆದ್ದು ಉತ್ತರ ಮತ್ತು ಈ ಕಡೆದ್ದು ಉತ್ತರ, ಈ ಕಡೆದ್ದು ಉತ್ತರಗಳು. ಸೊ ಇವುಗಳನ್ನ ಮಧ್ಯದಲ್ಲಿ ಕೊಟ್ಟಿದ್ದಾರೆ. ನಾವು ಹಿಂಗ ಇವುಗಳನ್ನ ಈ ಕಡೆ ಈ ಕಡೆ ಈ ಕಡೆ ಹೀಗೆ ತೋರಿಸಬೇಕು. ಆಯ್ತಾ? 9 - 1 ಎಷ್ಟು? 8. ತಿಳಿತಲ್ವಾ? ಅದಾದ್ಮೇಲೆ 8 - 5, 8 - 5 ಎಷ್ಟು? 3. ಸೊ ಇದು ಇಲ್ಲಿ ಬರುತ್ತೆ. ಆಯ್ತಾ? ಅದಾದ್ಮೇಲೆ 3 - 1 ಎಷ್ಟು? 3ರಲ್ಲಿ 1 ಹೋದ್ರೆ 2. ತಿಳಿತಲ್ವಾ? 6 - 5 1. ಮುಗೀತಿಷ್ಟೆ. ಇನ್ನು ನೋಡಿ 8 - 7, 8ರಲ್ಲಿ 7 ಹೋದ್ರೆ ಎಷ್ಟು? 1 ಅಲ್ವಾ? ಅದಾದ್ಮೇಲೆ ನೋಡಿ 9 - 4 ಎಷ್ಟು? 5 ಉಳಿಯುತ್ತೆ, ಅವ್ರು ಇಲ್ಲಿ ಹಾಕಿದ್ದಾರೆ. ಆಯ್ತಾ? 8 - 0 ಅಂದ್ರೆ 8ರಲ್ಲಿ 0 ಹೋದ್ರೆ ಎಷ್ಟು? 8. ಇಲ್ಲಿ ಬಂತು ನೋಡಿ ಮತ್ತೆ.
ಆಯ್ತಾ? 7 ಮೈನಸ್ 4, 7ರಲ್ಲಿ 4 ಹೋದ್ರೆ ಎಷ್ಟು? 3. 6 ಮೈನಸ್ 4, 6ರಲ್ಲಿ 4 ಹೋದ್ರೆ ಎಷ್ಟು? 2. 2ಕ್ಕೆ ಹಾಕಿ ಮುಗೀತು ನೋಡಿ, ಇಷ್ಟೇ. ಇದು ಮಾದರಿಯಂತೆ ಗೆರೆ ಎಳೆದು ಹೊಂದಿಸಿದೆವು. ಆಯ್ತಾ? ಸೊ ಇನ್ನು ನೋಡಿ, ಖಾಲಿ ಜಾಗದಲ್ಲಿ ಸರಿಯಾದ ಸಂಖ್ಯೆಗಳನ್ನು ಬರೆ. ಆಯ್ತಾ? ಅವ್ರೇನೇನು ಕೊಟ್ಟಿದಾರಲ್ಲ, ಉತ್ತರ ಕೊಟ್ಟಿದ್ದಾರೆ ಅಥವಾ ವ್ಯವಕಲನದಲ್ಲಿ ಒಂದೊಂದು ಸಂಖ್ಯೆ ಕೊಟ್ಟಿಲ್ಲ, ಅದನ್ನು ನಾವು ನೋಡಿ ಬರಿಬೇಕು. 8 ಮೈನಸ್ 2 6, 8ರಲ್ಲಿ 6, 8ರಲ್ಲಿ 2 ಹೋದರೆ ಎಷ್ಟು? 6. 3 ಮೈನಸ್ 1 ಎಷ್ಟು? 2. 3ರಲ್ಲಿ 1 ಹೋದರೆ 2. ತಿಳಿತಲ್ವಾ? ಸೊ ಅದೇ ರೀತಿ 7 ಇಲ್ಲಿ ಮೈನಸ್ ಕೊಟ್ಟಿಲ್ಲ, ಎಷ್ಟು ಉಳೀತು? 5. ಆದ್ದರಿಂದ ನಾವೇನು ಮಾಡೋಣ, ಇನ್ನು 7ರಲ್ಲಿ ಎಷ್ಟು 1 ತೆಗೆದು ನೋಡೋಣ, 6 ಉಳಿಯುತ್ತೆ. 2 ತೆಗೆದು ನೋಡೋಣ, 2 ತೆಗೆದು ನೋಡಿದ್ರೆ 5 ಉಳಿಯುತ್ತೆ ನೋಡಿ. ಆಯ್ತಾ? 9 ಮೈನಸ್ 6 ಎಷ್ಟು? 3 ಉಳಿಯುತ್ತೆ. 9ರಲ್ಲಿ 6 ಹೋದ್ರೆ, 9ರಲ್ಲಿ 6 ಹೋದ್ರೆ ಎಷ್ಟು? 3. ಅದ ನಂತರ ಇಲ್ಲಿ ಇವುಗಳನ್ನೆರಡನ್ನು ಕೂಡಿಸಬೇಕು. ಕೂಡಿಸಿದ್ರೆ ಇಲ್ಲಿ 4 1 2 ಎಷ್ಟು? 6. 6ರಲ್ಲಿ 6 ಮೈನಸ್ 2 4. ಅದೇ ರೀತಿ ಇಲ್ಲಿ 8, ಯಾಕಂದ್ರೆ 8ರಲ್ಲಿ ಮೈನಸ್ ಅನ್ನ ಕಳೆದಾಗ 8 ಬರುತ್ತೆ. ಆಯ್ತಾ? ಇನ್ನು 0 ಬಂದಿದೆ ನೋಡಿ, ಮುಂದಿಂದು 0 ಬಂದ್ರೆ ಏನ್ ಮಾಡೋದು? ಯಾವ ಸಂಖ್ಯೆ ಇಲ್ಲಿ ಇರುತ್ತಲ್ಲ ಅದೇ ಸಂಖ್ಯೆ ಇಲ್ಲಿ ಇಡೋದು. 3 ಮೈನಸ್ 3 is equal to 0, ಇಷ್ಟೇ. ಅದಾದ್ಮೇಲೆ ನೋಡಿ ಇನ್ಯಾವ್ದಿದೆ ಲಾಸ್ಟದ್ದು, ಇಲ್ಲಿ 2 ಬರಬೇಕು, ಇಲ್ಲಿ 5 ಇದೆ, ಅಂದ್ರೆ ಇಲ್ಲಿ 7 ಬರುತ್ತೆ. 7 ಮೈನಸ್ 5 is equal to 2. So ಇಲ್ಲಿಗೆ ನಿಮ್ಮ ವ್ಯವಕಲನ ಪಾಠ ಮುಕ್ತಾಯವಾಗುತ್ತೆ. ಸೊ ಆದ ಕಾರಣ ನಾನು ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಏನು ಉಪಯೋಗ ಅಂದರೆ, ನಾವು ಹಾಕ್ತೀವಲ್ಲ ನೆಕ್ಸ್ಟ್ ವಿಡಿಯೋ, ಅದು ನಿಮಗೆ ಎಲ್ಲರಿಗಿಂತ ಮೊದಲು ತಲುಪುತ್ತೆ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಾವು ಹಾಕಿರೋ ವಿಡಿಯೋ ನಿಮಗೆ ತಲುಪಲ್ಲ. ಯಾಕಂದರೆ ನೀವು ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನಾವು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀವಲ್ಲ ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಾವಿನ್ನು ಮುಂದಿನ ಪಾಠ 7 ನೋಡೋಣ. ಅಂದರೆ ಇವಾಗಲ್ಲ, ಮುಂದಿನ ಕ್ಲಾಸ್ನಲ್ಲಿ ಪಾಠ 7 ನೋಡೋಣ. ಏನಿದೆ? ಸಂಖ್ಯೆ 10, ಸಂಖ್ಯೆ 10 ಅಂತ ಇದೆಯಲ್ಲ. ಸೊ ಮುಂದಿನ ಕ್ಲಾಸ್ನಲ್ಲಿ ಪಾಠ 7 ನೋಡೋಣ. ಸೊ ಅಲ್ಲಿಯವರೆಗೂ ನೀವು ಒಳ್ಳೆಯ ಅಭ್ಯಾಸ ಮಾಡಿ, ಅದಾದ್ಮೇಲೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ, ಆಯ್ತಾ? ಸೊ ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ.
ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.